ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಗುರು, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇದು ನನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಡಿಸೆಂಬರ್ ಮಂತಲ್ಲಿ ನಮ್ಮೂರು ಅಂದ್ರೆ ಚಿಕ್ಕಮಗಳೂರು ಏನಕ್ಕೆ ಫೇಮಸ್ ಅಪ್ಪ ಅಂದ್ರೆ ಎಲ್ರಿಗೂ ಗೊತ್ತೇ ಇರುತ್ತೆ. ಏನಕ್ಕೆ ಹೇಳಿ? ಏನಕ್ಕೆ ಅಂದ್ರೆ ಗುರುವೇ, ದತ್ತ ಜಯಂತಿಗೆ ಗುರು. ದತ್ತ ಜಯಂತಿ ಆಲ್ಮೋಸ್ಟ್ ಶುರುವಾಗಿ ಅದು ಡಿಸೆಂಬರ್ 6ಗೆ ಸ್ಟಾರ್ಟ್ ಆಗಿದ್ದು, 6ದಿಂದ ಹಿಡಿದು 14thವರೆಗೂ ಇರುತ್ತೆ. ಸೊ ನಾಳೆ ದತ್ತ ಜಯಂತಿ ಶೋಭಾಯಾತ್ರೆ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ಕೊಳ್ತಾ ಜಯಂತಿ ವೈಬ್ಸ್ ನಿಮಗೆಲ್ಲ ಶೋ ಮಾಡ್ತೀನಿ. ಈಗ ಟೈಮ್ ಬಂದ್ಬಿಟ್ಟು 3 ಗಂಟೆ. ಅದು ನಾನು ಆಫೀಸಿಂದ ಊಟಕ್ಕೆ ಅಂತ ಮನೆಗೆ ಬಂದಿದ್ದೆ. ಆ ಗ್ಯಾಪಲ್ಲಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸಂಜೆ ಆಫೀಸ್ ಮುಗಿಸ್ಕೊಂಡು ನಿಮಗೊಂದು ನೈಟ್ ವ್ಯೂನ ತೋರಿಸ್ತೀನಿ, ನಮ್ಮೂರು ಹೇಗಿರುತ್ತೆ ಅಂತೇಳಿ. ಸೊ ಇದು ಅಲ್ಲದೆ ನಾಳೆ ಕೂಡ, ನಾಳೆ ಅಂದರೆ ಸ್ಟಾರ್ಟ್ ಆಗುತ್ತೆ 2:30ಯಿಂದ ಹಿಡಿದು ಸಂಜೆ ನೈಟ್ 9:30 10 ಗಂಟೆ ತನಕ ಇರುತ್ತೆ. ಅದರಲ್ಲಿ ಶೋಭಾಯಾತ್ರೆ ಇರುತ್ತೆ. ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತೇಳಿ. ನೀವು ಆಲ್ಮೋಸ್ಟ್ ನೋಡಿರ್ತೀರಾ ಬೇರೆ ಬೇರೆ ವಿಡಿಯೋಗಳಲ್ಲಿ, ಬೇರೆ ಬೇರೆ ಚಾನಲ್ಗಳಲ್ಲಿ ಇದಕ್ಕೂ ಮುಂಚೆ ವ್ಲಾಗ್ಸ್ ಎಲ್ಲ ಹೇಗಿದೆ, ಶೋಭಾಯಾತ್ರೆ ಹೇಗಿರುತ್ತೆ ಅಂತೇಳಿ. ಸೊ ನಾನು ಈ ಸಲ ನಿಮಗೆ ಶೋಭಾಯಾತ್ರೆ ತೋರಿಸ್ತೀನಿ. ಅದ್ರ ನೆಕ್ಸ್ಟ್ ಡೇ ಅಂದರೆ ಶನಿವಾರ 14ನೇ ತಾರೀಕು, ನಾಳೆ 13 ಅಲ್ವಾ, ನಾಳೆ 13 ಶೋಭಾಯಾತ್ರೆ ಇರುತ್ತೆ. 14ನೇ ತಾರೀಕು ಶನಿವಾರ ಚಲೋ ದತ್ತಪೀಠ ಅಂತೇಳಿ ಎಲ್ಲರೂ ಕೂಡ ಇಲ್ಲಿಂದ ನಾವು ದತ್ತಪೀಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಪಾದಿಕೆನ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಸೊ ಇಷ್ಟು ಈ ವಿಡಿಯೋದಲ್ಲಿ ಇರುತ್ತೆ. ಸೊ ಕೊನೆ ತನಕ ನೋಡಿ, ವಿಡಿಯೋ ಮಾತ್ರ ಸಖತ್ತಾಗಿರುತ್ತೆ ಅನ್ಕೊಂತೀನಿ. ಗಾಯ್ಸ್, ಜಿಮ್ ಕೂಡ ಮುಗೀತು, ಇನ್ನು ಹೊರಡ್ಬೇಕು ನಾನಿನ್ನು. ನಿಮ್ಗೆ ಹೇಳಿರೋ ಹಾಗೆ ನನ್ನ ಫ್ರೆಂಡ್ ಒಬ್ಬನಿಗೆ ಫೋನ್ ಮಾಡ್ಕೋತೀನಿ ಈಗ. ನೋಡಿ, ಜಿಮ್ ಪೂರ ಖಾಲಿ ಖಾಲಿ ಇದೆ, ಯಾರೂ ಇಲ್ಲ, ನಾನು ಒಬ್ಬನೇ ಇರೋದು. ಇನ್ನು ನಾನು ಕೂಡ ಈಗ ಹೋಗ್ಬೇಕು.
A few moments later. Two.
ಇದು ಬರ್ತೀಯಾ?
ಇವನ್ ಮೇಲೆ ತಪ್ಪ, ನನ್ನ ಮೇಲೆ ಬೇಡ, ಕರ್ದಿದ್ದ ಅವನು.
ಬರ್ತೀಯಾ? ಅವನ ಹತ್ತಕ್ಕೆ ಅವನೀಗ.
ಏಯ್, ಬರ್ಬೇಡ, ಹೋಗು. Guys, welcome back to my vlog. ನಾನು ನಿಮಗೆ ಬೆಳಿಗ್ಗೆ ಹೇಳಿದ್ದೆ ಸಂಜೆ ನಾಳೆ ಈ ರೋಡು ಈ ಟೈಮಲ್ಲೆಲ್ಲ, ಈ ಟೈಮಲ್ಲೆಲ್ಲ 4 ಗಂಟೆಯಿಂದಲೇ ಫುಲ್ ರಶ್ ಆಗುತ್ತೆ. ಸೊ ನಾಳೆನೂ ಕೂಡ ಕಂಟಿನ್ಯೂ ವ್ಲಾಗಲ್ಲಿ ತೋರಿಸ್ತೀನಿ, ಈಗ ನೋಡ್ಕೊಬಿಡಿ ಖಾಲಿ ರೋಡ್ನ.
ಒಳಗ್ ಬಿಡುತ್ತಿಲ್ಲ.
ಹಾಂ ನೋಡಿ ಗೈಸ್, ನಾಳೆ ಇಲ್ಲಿಂದ ಶುರು ಆಗುತ್ತೆ ಮೆರವಣಿಗೆ. ಇಲ್ಲಿಂದ ಒಂದು 3:20, 3:30ಗೆ ಶುರು ಆಗುತ್ತೆ ಮೆರವಣಿಗೆ.
ಸ್ಟಾರ್ಟ್ ಆಗ ಒಂದು 9-10 ಗಂಟೆ ಆಗುತ್ತಾ?
9-10 ಗಂಟೆ ಆಗುತ್ತೆ. ಫೈನಲಿ ಆಜಾದ್ ಪಾರ್ಕ್ಗೆ ಎಂಡ್ ಆಗುತ್ತೆ. ಆಜಾದ್ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಭಾಷಣ ಎಲ್ಲ ಆಗುತ್ತೆ. ಆ ಭಾಷಣ ಕೂಡ ನಿಮಗೆ ತೋರಿಸ್ತೀನಿ ನಾಳೆ ವ್ಲಾಗಲ್ಲಿ.
ಆಹಾ, ಇದು ಚೆನ್ನಾಗಿ ಮಾಡ್ಯಾರ.
ಗೈಸ್ ನೋಡ್ಕೊಬಿಡಿ, ನೀವು ನೋಡ್ತಾ ಇದ್ದೀರಾ ವೀಕೆಂಡ್ ಟ್ರಾವೆಲರ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಶರತ್. ಈ ಕಡೆ ಹೋದ್ರೆ ರಾಮನಹಳ್ಳಿ, ನಾವು ನಾಳೆ ಈ ಕಡೆನೇ ಹೋಗಬೇಕು 14th ದತ್ತಪೀಠಕ್ಕೆ. ಸೊ ತೋರಿಸ್ತೀನಿ ನಾಳೆ ಎಲ್ಲ. ಗಾಯ್ಸ್, ಇದು KEB circle. ಮೆರವಣಿಗೆ ಸ್ಟಾರ್ಟ್ ಆಗಿ ಕಾಮಧೇನು ಗಣಪತಿ ಟೆಂಪಲಿಂದ ಪಾಲಿಟೆಕ್ನಿಕ್ ಸರ್ಕಲ್ಲು, ಆಮೇಲೆ KEB ಸರ್ಕಲಿಂದ ಈ ರೋಡ್ ಮುಖಾಂತರ ಹೋಗುತ್ತೆ ಇದು.
ಇಲ್ಲೂ ಚೆನ್ನಾಗಿ ಮಾಡ್ಯಾರ.
ಹಾಂ, ಸಖತ್ತಾಗಿ ಮಾಡಿರುತ್ತೆ ಕೂಡ. ಫೈನಲಿ ಸರ್ಕಲಲ್ಲಿ ಒಂದು ಹಾಫ್ ಅನ್ ಅವರಿಂದ ಮುಕ್ಕಾಲು ಗಂಟೆ ತನಕ ನಿಂತ್ಕೊಳ್ತೇವೆ ಮಾತ್ರ.
ಮಾರ್ಕೆಟ್ ರೋಡು ಮಾಡಿಲ್ಲ ಅನ್ಸುತ್ತಲ್ಲ.
ಹಾಂ, ಅಲ್ಲಿ ಮಾಡಿಲ್ಲ. Welcome to Hanumanthappa circle,
Come to Hanumanthappa circle,
the mid point of Chikkamagaluru ಅಂದ್ರೆ ತಪ್ಪಾಗಲ್ಲ. ನೆಕ್ಸ್ಟ್ ನೋಡ್ತಿದ್ರೆ ನಾವೀಗ MG road entrance ಆಗ್ತಾ ಇದೀವಿ.
ತರ ಫೆಸ್ಟಿವಲ್ ಫೀಲ್ ಬರ್ತಾ ಇದೆ.
ನೋಡಿ ಗಾಯ್ಸ್, ನೋಡಿ ನೋಡಿ, ಸಕ್ಕತ್ತಾಗಿದೆ ಮಾತ್ರ.
ಫೆಸ್ಟಿವಲ್ ಫೀಲ್ ಬರ್ತಾ ಇದೆ.
ಫೆಸ್ಟಿವಲ್ ಫೀಲ್ ಬರ್ತಾ ಇದೆ. ಫೆಸ್ಟಿವಲ್ ಫೀಲ್ ಅನ್ನೋಕ್ಕಿಂತ ಫೆಸ್ಟಿವಲ್ ಇದು ನಮಗೊಂಥರ. ವರ್ಷ ಪೂರ್ತಿ ವೇಟ್ ಮಾಡ್ತೀವಿ ಈ ಹಬ್ಬಕ್ಕೋಸ್ಕರ. ನಾಳೆ ವ್ಯೂ ಇನ್ನೂ ಸೈಕ್ ಆಗಿರುತ್ತೆ ಗುರು, ಈ ಬೃಹತ್ ಶೋಭಾಯಾತ್ರೆ.
ಮತ್ತೆ ಬೆಳಗಿಂದಾನೇ ಇಲ್ಲಿ ಬಿಡಲ್ವಾ ಅಂತ.
ಪೂರ ಬೆಳಗ್ಗೆಯಿಂದಾನೇ ಇಲ್ಲಿ ಬಂದ್ ಮಾಡ್ತಾರೆ ಎಲ್ಲ ಕಡೆ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟು. ಮಿನಿಮಮ್ ಒಂದು 500
ಅಲ್ಲಿ ಲೆಕ್ಕ ಹಾಕಿದ್ರೆ 4, 5, 6, 7, 8, ಎಲ್ಲಿ 10 ಕಾರ್ ಇದಾವೆ.
ಹಿಂಗೆ ಹತ್ತು ಹಿಂಗೆ ಹತ್ತು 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 ಅಂತ ಹೋಗ್ತಾ ಹೋಗ್ಬಿಡುತ್ತೆ. ಏಕೋ ಬಾಯ್. ಗಾಯ್ಸ್, ನಮ್ದು ಲಾಸ್ಟ್ ವಿಡಿಯೋದಲ್ಲಿ ಒಬ್ರು ಹೇಳಿದ್ರು ಸುನಿಲ್ ಅಂತ ಹೇಳಿ, ಅವರು ಸಹೋದರ ಹಿಂದಿನಲ್ಲಿ ವಿಡಿಯೋ ಮಾಡಿ ಅನ್ನೋದನ್ನ ಕೂಡ ಕನ್ನಡದಲ್ಲಿ ಹಾಕಿದ್ರು. ದೇಖೋ ಬಾಯ್, ಚಿಕ್ಕಮಗಳೂರು ಕಾ ದತ್ತ ಜಯಂತಿ ವೈಬ್ಸ್.
ಟ್ರಾನ್ಸ್ಲೇಟ್ ಮಾಡಾಕಿದ್ನ ಅಂತ ಮೋಸ್ಟ್ಲಿ.
ಹಾ, ಮೋಸ್ಟ್ಲಿ ಅವನು ಟ್ರಾನ್ಸ್ಲೇಟ್ ಮಾಡ್ಬಿಟ್ಟು ಹಾಕಿದ್ದಾನೆ. ಗೊತ್ತಿರೋರೇ, ಮುಂಚೆ ನಮ್ಮಲ್ಲೇ ಕೆಲಸ ಮಾಡ್ತಾ ಇದ್ದ.
ಹಾ,
ಸುನಿಲ್ ಭಾಯ್ ದೇಖೋ, ಫಿರ್ ಆಯಾ ಭಾಯ್ ಇಧರ್ ಚಿಕ್ಕಮಗಳೂರು ಕಾ ದತ್ತ ಜಯಂತಿ ದೇಖೋ, फिर सब्सक्राइब करो भाई मेरे चैनल को.
ಬಜರಂಗ್ ದಳ ಅಂತಿದೆ.
ಬಜರಂಗ್ ದಳ, ಬಜರಂಗ ದಳ, ಜೈ ಶ್ರೀರಾಮ್.
ಗಾಯ್ಸ್, ನಾಳೆ ಅಂತ ನೀವು ಈ ಟೈಮಲ್ಲಿ ಕಾರು ಬೈಕ್ ಎಲ್ಲ ತರಕ್ ಹೋಗ್ಬಿಡಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಲ್ಲಿಸ್ಬಿಟ್ಟು ಶಿಸ್ತಾಗಿ ನಡ್ಕೊ ಬನ್ನಿ ಅಷ್ಟೇ.
ಒಂದೇನಣ್ಣ ಒಂದು ಅದೇ ಖುಷಿಗೆ
ಹಾಂ ಗಾಯ್ಸ್, ಅದೇ ಖುಷಿ ಒಂದು ಪುಪ್ಸ್ ತಿನ್ಕೊ ಬರ್ತೀವಿ. ಸೊ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದ್ರಲ್ಲಿ ನೀವು ಕೂಡ ಪಪ್ಸ್ ತಿನ್ಕೋಬಿಡಿ.
ಕೇಪಿದೆ ಪಾರ್ಟಿ, ಕೇಪಿದೆ ಪಾರ್ಟಿ ಈಗ.
ಬನ್ನಿ ಗಾಯ್ಸ್, ಬನ್ನಿ ಬನ್ನಿ, ಪಾರ್ಟಿ ಕೊಡ್ಸಾನಂತೆ. ಕೇಳ್ರಮ್ಮ ಪಪ್ಸು ಎಗ್ ತಿಂತೀರಲ್ಲ? ಮೂರೆಗ್ಗು ಎಗ್ಗಿಲ್ಲ, ಶಬಾಷ್. ಮೊಯೆ ಮೊಯೆ ಆಯ್ತಲ್ಲ ಮರ್ಯ. ಕೊಡಿ ಸರ್, ಕೊಡಿ ಕೊಡಿ.
ಇಲ್ಲಿ ಏನ್ ಮಾಡಂಗಿಲ್ಲ.
ಗಾಯ್ಸ್, ಪಪ್ಸ್ ತಿನ್ನೋಕೆ ಬಂದ್ಬಿಟ್ಟು ಹಾಲು ಬಂದು ತಿನ್ನಂಗೆ ಆಗ್ಬಿಡ್ತು. ಮೋಯೆ ಮೋಯೆ ಆಗಿದೆ ಈಗ. ಗಾಯ್ಸ್ ಪಪ್ಸ್ ತಿಂತೀವಿ, ಬಿಸಿ ಬಿಸಿ ಇಲ್ಲ ಅಲ್ಲ ತಗೋಣ.
ಒಂದು ತಿನ್ಬೋದಿಲ್ಲ
ಇದೇನು ಹಿಂಗೆ ತಣ್ಣಗೆ ಕೊಟ್ಟಿದ್ದಾರೆ?
ಅದನ್ನ ಅವ್ರು ಹೇಳಿದ್ದು ಸರ್, ತಣ್ಣಕ್ಕಿದೆ ಕೊಡ್ಲಾ ಬೇಡವಾ ಅಂತ ಕೇಳೇ ಕೊಟ್ರು ಅವರು.
ಕೇಳಿದ್ರು. ಇವ್ರ ಹತ್ರ ನಮ್ಮ ಮೊಯ ಮೊಯ ಆಯ್ತು ಈಗ.
ಡಬ್ ಡಬಲ್ ಮೊಯೆ ಮೊಯೆ ಆಯ್ತಲ್ಲಣ್ಣ. ಎಷ್ಟು ಚೆನ್ನಾಗಿದೆ, ಬಿಸಿ ಇಲ್ಲ.
ಗೈಸ್ ನೋಡಿ, ಇಲ್ಲಿ ದುಡ್ಡು ಕೊಡಕ್ ಹೊಡೆದಾಡ್ತಿದಾರೆ, ನಾನ್ ಕೊಡ್ತೀನಿ ಅವ್ನ್ ಕೊಡ್ತೀನಿ ಅಂತ. ಮಹಾಯುದ್ಧನೇ ಆಗ್ಬೋದು ಅನ್ಸುತ್ತೆ ಮೋಸ್ಟ್ಲಿ ಈಗ. ಫೈನಲಿ ಕೆಪಿನೇ ಕೊಡ್ತಾ ಇದ್ದಾನೆ ಇಲ್ಲಿ.
ಗಾಯ್ಸ್ 60 ರುಪೀಸ್ ಪೇ ಮಾಡಿದ್ದೀನಿ ಬಾ. ಎಷ್ಟಿಲ್ಲ ಗಾಯ್ಸ್, ಆದ್ರೂ ಕೂಡ 60 ರುಪೀಸ್ ಪೇ ಮಾಡಿದ್ದೀನಿ. ನೋಡಿ ಎಷ್ಟು ಬರುತ್ತೆ ನೋಡೋಣ. ಓ ಗಾಯ್ಸ್, 3 ಕಾಯಿನ್ ಬಂದಿದೆ, 3 ಪೈಸೆ.
3 ಪೈಸೆ.
ನೀವೇ ಬಳಸಿ. ಗಾಯ್ಸ್, ಒಂದು ಪಪ್ಸ್ ಬ್ರೇಕ್ ಜೊತೆಗೆ ಮತ್ತೆ ಜಾಯ್ನ್ ಆಗಿದ್ದೀವಿ.
ಎನಿ ಟೈಮ್ ಜನ ಇರ್ತಾರಲ್ಲ ಇಲ್ಲಿ.
ಗಾಯ್ಸ್, ನೋಡ್ಕೊಬಿಡಿ ಇಲ್ಲಿ. Mayura is famous for coffee and dosa. ನೀವು ನೋಡಿರ್ತೀರ ಡಾಕ್ಟರ್ ಬ್ರೋ ವಿಡಿಯೋದಲ್ಲಿ. ಗಾಯ್ಸ್, ಏನು ಗೊತ್ತಾ, ಇದೆ ನೋಡಿ, ಇದೇ ಸ್ಪಾಟು. ಫೈನಲ್ ಇಲ್ಲಿ ಬರ್ತೀವಿ ನಾಳೆ. ಆ ರೈಟ್ ಸೈಡಲ್ಲಿ, ಅಂದರೆ ಆ ಕಾರ್ನರಲ್ಲಿ ನಾಳೆ ಸ್ಟೇಜ್ ಹಾಕಿರ್ತೀವಿ, ಹಾಕಿರ್ತೀವಲ್ಲ, ಹಾಕಿರ್ತಾರೆ.
ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ.
ರೆಡಿ ಮಾಡಿ ಇಟ್ಟಿದ್ದಾರೆ ಅಲ್ಲಿ ಸ್ಟೇಜಿಗೋಸ್ಕರ. ಸೊ ನೋಡ್ಕೊಬಿಡಿ, ನಾಳೆ ಎಲ್ಲರೂ ಬಂದು ಜಾಯಿನ್ ಆಗಿ ಅಂತ ಕೇಳ್ತಾರೆ. ಅದು ಕಟ್ ಮಾಡ್ತಿದ್ದ.
ಇದು ಫ್ಲಕ್ಸ್ ಹಾಕ್ಯಾರ ಈ ಸಲ.
ನಾವೇನು ಗೊತ್ತಾ, ನೆಕ್ಸ್ಟ್ ಮಾಡಿದ್ರೆ ಒಂದು ವಾರ ಮುಂಚೆ ಮಾಡ್ಬೇಕು. ಹೆಂಗಿರೋ 6ಗೆ ಸ್ಟಾರ್ಟ್ ಆಗುತ್ತಲ್ಲ, ಮುಂಚೆ ಸ್ಟಾರ್ಟ್ ಆಗಿ ಒಂದು ವಾರ ಇರುತ್ತೆ, ಅವಾಗ ಹಾಕ್ಬೇಕು ಅಷ್ಟೇ, ಬನ್ನಿ ಅಂತ ಹೇಳ್ಬಿಟ್ಟು.
ಹೆಂಗ್ ಕಾಣ್ತದೆ ಅಂತ.
ಹ್ಞೂ ಗಾಯ್ಸ್ ನೋಡಿ ಗಾಯ್ಸ್, ಇಲ್ಲಿಂದ ಒಂದು ವ್ಯೂ ಕಥ ಕಾಣಿಸ್ತಾ ಇದೆ ಮಾತ್ರ. This is our post office, Chikkamagaluru post office.
ಇದೇನದು ಹಿಂಗ್ ಮಾಡಾಕ್ಯಾರಲ್ಲ.
Finally ತೋರಿಸಿದ್ನಲ್ಲ circle, Azad park circle ಅದು. ಅಲ್ಲಿಗೆ ದತ್ತ ಶೋಭಾಯಾತ್ರೆ ಮುಗಿಯುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಭಾಷಣ ಕೇಳ್ಕೊಂಡು ನಾವೆಲ್ಲ ಮನೆಗೆ ಹೊರಡ್ತೀವಿ ಗಾಯ್ಸ್. ಗಾಯ್ಸ್ ನೋಡಿ, ಇದು ನಮ್ಮೂರ KSRTC bus stand. ಇದು ಸೆಕೆಂಡ್ ಒನ್ನು, ಇದು ಫಸ್ಟ್ ಒನ್ನು ಈ ಕಡೆದು.
ನಿನ್ ಸ್ಕೂಟಿ ನಾಳೆ ಇಲ್ಲೆಲ್ಲ ಹಾಕ್ಬಿಡು.
ಅದೇ ಮತ್ತೆ ಸುಮ್ಮನೆ ನಡ್ಕೊಂಡು ಹೋಗ್ಬೇಕು ಮತ್ತೆ.
ಆಮೇಲೆ ಇಲ್ಲಿ ನಿಲ್ಸ್, ನನಗೆ ಫೋನ್ ಮಾಡು, ನಾನು ಇಲ್ಲಿಗೆ ಬಂದು ಪಿಕಪ್ ಮಾಡ್ಬಿಡ್ತೇನೆ.
ಹಾಂ,
ಮತ್ತೆ ಸಂಜೆ ನಮ್ಮನ್ನ ಪಿಕಪ್ ಮಾಡಲ್ಲಿ ಬಿಟ್ಬಿಡು.
ಅಷ್ಟೇ.
ಅಶ್ವಮೇಧ.
ಅಶ್ವಮೇಧ ಯಾಕಪ್ಪ ಆಟ ಬರ್ತೀಯಾ? ಗಾಯ್ಸ್, ಕೆಂಪು ಕೆಂಪು ಬಸ್ಸು ಗಾಯ್ಸ್. ಜೈ ಶ್ರೀರಾಮ್.
ಓಂ ಬಾಯ್.
ಗಾಯ್ಸ್, ಇದು ಐಜಿ ರೋಡು. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ವಿಡಿಯೋ ಅಂದರೆ ಶೋಭಾಯಾತ್ರೆನಲ್ಲಿ. ಅಲ್ಲಿ ತನಕ ನೋಡ್ತಾ ಇರಿ weekend traveller YouTube channel. Bye bye.